ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕು ಸೂರಗಜಕನಹಳ್ಳಿ ಗ್ರಾಮ ಪಂಚಾಯಿತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಅಧ್ಯಕ್ಷರಾದ ಶ್ರೀ ಎ ರಾಜಪ್ಪನವರ ಅಧ್ಯಕ್ಷತೆಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಗ್ರಾಮ ಸಭೆಯನ್ನು ಉದ್ಘಾಟಿಸಲಾಯಿತು.
ಎಲ್ರಿಗೂ ನಮಸ್ಕಾರ. ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದು, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ. ಈ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀರಾಮಣ್ಣವರು, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀರಾಮಣ್ಣನವರೇ ಹಾಗೂ ನನ್ನ ಆತ್ಮೀಯರಾಗಿರ್ತಕ್ಕಂಥ ಸದಸ್ಯರಾಗಿರ್ತಕ್ಕಂಥ ರಾಜುರವರೇ ಹಾಗೂ ಇನ್ನೊಬ್ಬ ಮತ್ತು ನನ್ನ ಆತ್ಮೀಯರಾಗಿರ್ತಕ್ಕಂಥ ಮುನ್ರಾಜುರವರೇ ಹಾಗೂ ಸಮೀವುಲ್ಲರವರೇ, ಶೌಕತ್ರವರೇ, ನನ್ನ ಇನ್ನೊಬ್ಬ ಮಾರ್ಗ ಮಾರ್ಗದರ್ಶಿಗಳಾಗಿರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥ ಕಾಸಿಮಣ್ಣನವರೇ ಹಾಗೂ ನನ್ನ ಸಿಬ್ಬಂದಿ ಆಗಿರ್ತಕ್ಕಂಥ ಪಿ ಡಿ ಒ ಸಾಹೇಬ್ರ ಪಿ ಡಿ ಒ ಸಾಹೇಬರು, ಕಾರ್ಯದರ್ಶಿಗಳು, ಆಮೇಲೆ ನಮ್ಮ ಡಿ ಒ ಥರ ರಘು ಅವರು ಹಾಗೂ ಇಪ್ಪತ್ತೈದು ಜನ ಏನು ನನ್ನ ಇವತ್ತಿನ ದಿವಸ ಈ ಸ್ಥಾನಕ್ಕೆ, ಅಧ್ಯಕ್ಷ ಸ್ಥಾನಕ್ಕೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಇಪ್ಪತ್ತು ಜನ ಇಪ್ಪತ್ತೈದು ಜನ ಸದಸ್ಯರಿಗೂ ನಾನು ಸ್ವಾಗತ ಹಾಗೂ ವಂದಿಸ್ತಾ, ಈ ನನ್ನ ಆತ್ಮೀಯರಾಗಿ ನನ್ನ ಇನ್ನೊಬ್ಬರು ಬೆನ್ನೆಲುಬಾಗಿ ನಿಂತ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ದೇವರಾಜು ಚಿನ್ನಮ್ಮನವರು ಉಪಾಧ್ಯಕ್ಷರು, ಅವ್ರಿಗೂ ಸಹ ನಾನು ಸ್ವಾಗತ ವಂದನೆಗಳನ್ನು ಅರ್ಪಿಸ್ತಾ, ಈ ಗ್ರಾಮ ಸಭೆ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲ ನನ್ನ ಆತ್ಮೀಯ ಇಪ್ಪತ್ತೈದು ಸ ಜನರ ಸದಸ್ಯರಿಗೆ ವಂದಿಸುತ್ತಾ ಹಾಗೂ ಈ ಗ್ರಾಮ ಸಭೆಯನ್ನು ಏನಪ್ಪ ಈ ಗ್ರಾಮ ಸಭೆ ಉದ್ದೇಶ ಹಾಗೂ ಇನ್ನೊಬ್ಬರು ನಮ್ಮ ಮಾರ್ಗದರ್ಶಿಗಳಾಗಿರ್ತಕ್ಕಂಥ ಲಲಿತಾ ಮಾದೇವಣ್ಣನವರೇ, ಅವರು ಸಹ ಈ ಕಾರ್ಯಕ್ರಮಕ್ಕೆ ಅವರು ಸಹ ನನಗೆ ರೂವಾರಿಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಹಾಗೂ ಇನ್ನೊಬ್ಬ ಬಿಲ್ ಕಲೆಕ್ಟರ್ ರೂಪಾರವರು, ಎಲ್ಲರೂ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿ ಇವತ್ತಿನ ದಿವಸ ಈ ಗ್ರಾಮ ಸಭೆಯನ್ನು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ, ಈ ಗ್ರಾಮ ಸಭೆಯ ಉದ್ದೇಶ ಏನು, ಸರ್ಕಾರದಿಂದ ಏನು ಸವಲತ್ತು ಸವಲತ್ತುಗಳನ್ನು ಬರುತ್ತೆ ಅದನ್ನು ಎಲ್ಲ ಜನಗಳ ಗಮನಕ್ಕೆ ಸೆಳೆಯುತ್ತಾ ಅವರ ಗಮನಗಳಿಗೆ ಅವರ ಮನಸ್ಸುಗಳಿಗೆ ಚುಚ್ಚುವಂತಹ ಈ ಸರ್ಕಾರದ ವರ್ಗ ಸರ್ಕಾರದ ಸೌಲಭ್ಯಗಳನ್ನು ಮುಟ್ಟುವಂತಹ ನಮ್ಮ ಸರ್ಕಾರದ ಏನಿವತ್ತು ಗ್ರಾಮ ಸಭೆಯಲ್ಲಿ ಬಂದಿರ್ ಬಂದಿದ್ದರು ಅವರೆಲ್ಲನೂ ಎಲ್ಲ ಅವ್ರ ಅವರಿಗೆ ತಿಳಿಸುತ್ತಾ ಗ್ರಾಮ ಸಭೆಯಲ್ಲಿ ತಿಳಿಸಿರ್ತಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕ್ರಮಗಳೇನಪ್ಪ ಅಂತ ಹೇಳಿದ್ರೆ, ಏನೀಗ ನಾವು ಒಂದು ವರ್ಷ ನನ್ನ ಅವಧಿ ಮುಗೀತು, ಒಂದು ಒಂಬತ್ತನೇ ತಾರೀಕು ಬಂದರೆ ಒಂದು ವರ್ಷ ಆಗ್ತೈತೆ. ನಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ನಡ್ ನಡ್ಕೊಂಡು ಬಂದಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕ್ರಮಗಳು ಏನು ಆಕ್ಷನ್ ಪ್ಲಾನ್ ಒಂದು ವರ್ಷ ಆದರೂ ಸಹ ನಮಗೆ ಆಕ್ಷನ್ ಪ್ಲಾನ್ ಆಗಿರಲಿಲ್ಲ. ಇದೇ ಮೊಟ್ಟ ಮೊಟ್ಟ ಮೊದಲಿನ ಗ್ರಾಮ ಸಭೆ ಸಹ ಹಾಗೂ ಆಕ್ಷನ್ ಪ್ಲಾನ್ ಸಹ ಆಗಿರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಏನು ನಾವು ಆಯೋಜಿಸಿರ್ತೀವಿ ಹತ್ತು ಹಳ್ಳಿಗಳಿಗೆ ಏನು ನಾವು ನಮ್ಮ ಸದಸ್ಯರ ಸಮ್ಮುಖದಲ್ಲಿ ಏನು ನಾವು ಆಕ್ಷನ್ ಪ್ಲಾನ್ ಮಾಡಿರ್ತೀವಿ ಅದರಲ್ಲಿ ಎಲ್ಲರಿಗೂ ಸಮರ್ಪಕವಾಗಿ ಹಂಚಿಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸ್ಕೊಂಡು ಏನು ಸಣ್ಣ ಪುಟ್ಟ ತಪ್ಪುಗಳು ಬಂದಿದ್ರೆ ಕೂಡ ನಮ್ಮ ಜೊತೆಯಲ್ಲಿ ಎಲ್ಲರೂ ಜೊತೆಗೂಡಿ ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇವತ್ತು ಗ್ರಾಮ ಸಭೆಗೆ ಬಂದಿರತಕ್ಕಂಥ ಎಲ್ಲ ಜನತೆಗೆ ವಂದನೆಗಳನ್ನು ಅರ್ಪಿಸ್ತಾ ಈಗ ಈ ಈ ಇವತ್ತಿನ ದಿವಸ ತಮ್ಮ ಮಾಧ್ಯಮ ವರ್ಗದವರು ಸಹ ಆಗಮಿಸಿದಾರ, ತಮಗೂ ಸಹ ಸ್ವಾಗತ ಹಾಗೂ ವಂದನೆಗಳನ್ನು ಅರ್ಪಿಸ್ತಾ ಈ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎ ರಾಜಪ್ಪ ಎರಡು ಮಾತುಗಳನ್ನು ಅವಕಾಶ ಮಾಡಿ ಮಾಡಲಿಕ್ಕೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದ ನಿಮಗೆಲ್ಲರಿಗೂ ವಂದಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಸೂರಜಕ್ನಹಳ್ಳಿ ಪಂಚಾಯತಿಲಿ ಜಾಸ್ತಿ ಹಗರಣ ನಡೀತೈತೆ ಅಂತ ಗ್ರಾಮಸ್ಥರ ಇದಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ
ಈಗ ಸುಮಾರು ನಾನು ಇಪ್ಪತ್ತು ವರ್ಷಗಳಿಂದ ನಾನು ಈ ರಾಜಕೀಯದಲ್ಲಿದ್ದೀನಿ, ಸದಸ್ಯನಾಗಿದ್ದೀನಿ, ಉಪಾಧ್ಯಕ್ಷನಾಗಿದ್ದೀನಿ, ಅಧ್ಯಕ್ಷನಾಗಿದ್ದೀನಿ. ನಿಜವಾಗಲೂ ನನಗೆ ಮಾರ್ಗದರ್ಶಕಗಳಾಗಿರ್ತಕ್ಕಂಥ ನನ್ನ ಎಲ್ಲ ಗುರುಗಳಿಗೆ ಅವರಿಗೆ ವಂದಿಸ್ತಾ ನಿಜವಾಗಲೂ ಯಾವುದೂ ಹಗರಣ ಆಗಿಲ್ಲ, ಆಗೋದೂ ಇಲ್ಲ, ಆಗೋದಕ್ಕೆ ಬಿಡೋದೂ ಇಲ್ಲ. ಯಾಕಂದರೆ ನನ್ನ ಹಿಂದ್ಗಡೆ ಸುಮಾರು ಕೆಂಗಣ್ಣಂಗೆ ನಿಂತಿರ್ತಾರೆ, ಕಾವಲಾಗಿ ನಿಂತಿರ್ತಾರೆ. ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ನಾವು ಏನೇ ಬಂದರೂ ಕೂಡ ನಾವು ಕಮಿಟಿ ಅಂತಿರುತ್ತೆ, ಸಾಮಾನ್ಯ ಸಭೆ ಅಂತಿರುತ್ತೆ, ಅದರಲ್ಲಿ ನಾವು ಆಮೇಲೆ ಅದಕ್ಕಿಂತ ಇ ಒ ಸಾಹೇಬ್ರು ಇರ್ತಾರೆ, ಸಿ ಒ ಸಾಹೇಬ್ರು ಇರ್ತಾರೆ, ಆಮೇಲೆ ಎಲ್ಲದಕ್ಕೂ ಇಂಜಿನಿಯರ್ ಇರ್ತಾರೆ, ಬಿಲ್ಲುಗಳು ಬರೀತಾರೆ. ಯಾವುದರಲ್ಲೂ ಹಗರಣಗಳಾಗೋದಕ್ಕೆ ಅವಶ್ಯಕ ಅವಕಾಶನೇ ಕೊಟ್ಟಿಲ್ಲ, ಕೊಡೋದೂ ಇಲ್ಲ.
ಸರ್? ಈವ ಈವ ಸಾಹೇಬ್ರಿಗೆ ಆಹ್ವಾನ ಮಾಡಿರ್ಲಿಲ್ವಾ ಸರ್ ಗ್ರಾಮ ಸಭೆಗೆ ಬರ್ಬೇಕಂತ?
ಖಂಡಿತವಾಗ್ಲೂ ಮಾಡಿದ್ವಿ. ಆಗಲೂ ಮೂರ್ನಾಲ್ಕು ಗ್ರಾಮ ಗ್ರಾಮ ಸಭೆಗಳಿರೋದ್ರಿಂದ ಅದರ ಅವರು ಪರವಾಗಿ ಮ್ಯಾನೇಜರ್ ಸಾಹೇಬರು ಬಂದಿದ್ದರು. ಒತ್ತಡಗಳಿರೋ ಇರೋದ್ರಿಂದ ಬ ಬರೋಕ್ಕಾಗಲಿಲ್ಲ ಅವರು.
Okay sir, thank you. ಬಿಡ್ರಿ ಸರ್, ಹೇಳಿ ನಿಮ್ಮ ಗ್ರಾಮಸ್ಥರ.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಮೊದಲನೇದಾಗಿ ಅಧ್ಯಕ್ಷರಾದ ರಾಜಪ್ಪನವರಿಗೂ ಮತ್ತು ಉಪಾಧ್ಯಕ್ಷ ಚಿನ್ನಮ್ಮನವರಿಗೂ ಹಾಗೂ ಮುಖಂಡರಾದ ನಮ್ಮ ಶ್ರೀರಾಮಣ್ಣವರಿಗೂ, ಮುನರಾಜಣ್ಣವರಿಗೂ ಹಾಗೂ ಅದೇ ರೀತಿ ನಮ್ಮ ಲಲಿತಾ ಮಾದೇವಣ್ಣವರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ವಂದನೆಯನ್ನು ವಂದನಾರ್ಪಣೆಗಳನ್ನು ಸ್ವಾಗತವನ್ನು ಬಯಸ್ತೀನಿ ಮತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಒಬ್ಬ ಒಂದು ಗ್ರಾಮ ಸುವರ್ಣ ಗ್ರಾಮ ಆಗಬೇಕಾದ್ರೆ ಎಲ್ಲರ ಒಂದು ಒಗ್ಗಟ್ಟು ಮತ್ತು ಸೌಹಾರ್ದತೆ ತುಂಬ ಮುಖ್ಯ. ಯಾಕಂದರೆ ಈಗ ನಮ್ಮ ಗ್ರಾಮ ಪಂಚಾಯತಿ ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ನಾವು ಚುನಾಯಿತರ ಸಾರ್ವಜನಿಕವಾಗಿ ಆಯ್ಕೆ ಬಂದರೆ ಆಯ್ಕೆ ಆದ್ರಿ. ಅವತ್ತಿಂದ ಲಲಿತಮ್ಮ ದೇವಣ್ಣವರು ಅಧ್ಯಕ್ಷರಾದರು. ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಒಳ್ಳೆಯ ಕೆಲಸಗಳಾದವು. ಒಳ್ಳೆಯ ಕೆಲಸ, ಸಮಾಜಮುಖಿ ಕೆಲಸಗಳು. ನಾವು ಹೆಚ್ಚಾಗಿ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಟ್ಟರೆ, ಅದೇ ರೀತಿ ಕಸ ಇಳುವರಿ ಆಗಿರ್ಬೋದು, ಮಶಾಣದ ದಾರಿಗಳಾಗಿರ್ಬೋದು, ಮಶಾಣದಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಬೀದಿ ದೀಪಗಳ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಸದಸ್ಯರುಗಳು ಆ ಟೈಮಲ್ಲಿ ನಮ್ಮ ರಾಜಪ್ಪನವರೇ ಉಪಾಧ್ಯಕ್ಷರಾಗಿದ್ದರು. ಅವರು ಎಲ್ಲರೂ ಒಗ್ಗ ಒಮ್ಮರಕ ಒಮ್ಮ ಒಗ್ಗೂಡಿ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಂಬಂದಿದ್ವಿ. ಈಗ ಎರಡನೇ ಬಾರಿಗೆ ನಮ್ಮ ರಾಜಣ್ಣನವರು, ಸೋದರ ರಾಜಣ್ಣನವರು ಅಧ್ಯಕ್ಷರಾದರು. ಅವರು ಸಹ ಒಳ್ಳೆಯ ಸೌಹಾರ್ದತೆಯಿಂದ ಎಲ್ಲರನ್ನು ಒಂದುಗೂಡಿಸ್ಕೊಂಡು ಒಂದು ಒಳ್ಳೆಯ ಕೆಲಸಗಳ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಇನ್ನು ಮುಂದೂ ಕೂಡ ಸಹ ನಾವು ಎಲ್ಲ ಒಗ್ಗಟ್ಟಿಂದ ಯಾವುದೇ ರೀತಿ ದಾರಿ ತಪ್ಪದೆ ಎಲ್ಲರೂ ಒಗ್ಗಟ್ಟಾಗಿ ನಡೆದಂತೆ ನುಡಿದಂತೆ ನಡೆಯುವ ಹಾಗೆ ಎಲ್ಲ ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಂಡು ಸಾರ್ವಜನಿಕರ ಮನಮುಟ್ಟಂತೆ ಅವರಿಗೆ ಯಾವುದೇ ಒಂದು ಕುಂದುಕೊರತೆಗಳು ಬಾರದಂಗೆ ಅವರ ಎಲ್ಲ ಒಂದು ಕುಂದುಕೊರತೆಗಳಿಗೆ ಸ್ಪಂದಿಸುತ್ತಾ ಮುಂದೆ ದಿನಗಳಲ್ಲಿ ಕೂಡ ನಾವು ಅಭಿವೃದ್ಧಿ ಕಡೆಗೆ ಸಾಗಿಸ್ತೀವಿ. ಯಾಕಂದರೆ ಒಂದು ಇವತ್ತು ಸಾರ್ವಜನಿಕ ಚುನಾಯಿತರಾದ ನಾವು ಯಾವತ್ತು ಸಾರ್ವಜನಿಕರು ಕೈ ಬಿಡದಿದ್ದಂಗೆ ನೋಡ್ಕೊಬೇಕು. ಯಾಕಂದರೆ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಅಧಿಕಾರದ ಅವಧಿಯಲ್ಲಿ ನಾವು ಏನು ಮಾಡ್ತಿದ್ದೀವಿ ಮಾಡಿದ್ದೀರಿ ಅನ್ನೋ ಕೆಲಸನೇ ಶಾಶ್ವತ ಆಗಿರೋದು. ಆ ನಿಟ್ಟಲ್ಲಿ ನಮ್ಮ ರಾಜಪ್ಪನವರಾಗಿರ್ಬೋದು, ನಮ್ಮ ಉಪಾಧ್ಯಕ್ಷರಾದ ಈಗಿನ ಉಪಾಧ್ಯಕ್ಷರಾದ ಚಿನ್ನಮ್ಮ ದೇವರಾಜಣ್ಣವರು, ಎಲ್ಲರೂ ಸಹ ನಮ್ಮ ಮುನ್ರಾಜಣ್ಣವರು ಎಲ್ಲರೂ ಏನು ಸೇರಿದಿರಿ, ನಮ್ಮ ಸಮೀವುಲ್ಲಾ ಸೌಕತ್ ಅವರು, ಗೋಪಾಲ್ ಅವರು, ರಾಜ ಮತ್ತು ನಾರಾಯಣಸ್ವಾಮಿಯವರು, ವನಜಾಕ್ಷಿಯವರು, ಎಲ್ಲ ಎಲ್ಲ ಇಪ್ಪತ್ತೈದು ಜನ ಸದಸ್ಯರು ಕೂಡ ಒಮ್ಮತದಿಂದ ಈ ಒಂದು ಗ ಸುರ್ಜಕ್ನಿ ಗ್ರಾಮ ಪಂಚಾಯತಿಗೆ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಾ ನಾವು ಮುಂದೆ ಹೋಗ್ತಾ ಇದ್ದೀವಿ. ಮುಂದಿನ
ಅಧಿಕಾರಿಗಳನ್ನ ಯಾರನ್ನ ಇನ್ವೈಟ್ ಮಾಡಿದ್ರು?
ಅಲ್ಲ ಈಗ.
ನಮ್ಮ ಸಾರ್ವಜನಿಕರು ಒಂದು ನೂರು ಜನ ಬರ್ತಾರೆ. ನೂರು ಜನ ಅಂದರೆ ಈ ಕಂದಾಯ ಟ್ಯಾಕ್ಸ್ ಕಟ್ಟೋರು, ಕೆಲಸ ಅದು ಇದು ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡು, ಆಮೇಲೆ ಇದೇನು ಭಾಗ್ಯಲಕ್ಷ್ಮಿ ಯಾವೇನೋ ಇದೆ, ಎಲ್ಲ ಎಲ್ಲ ಸ್ಕೀಮ್ಗಳಿಗೆ ಬರ್ತಾರೆ.
ಖಂಡಿತ ಸರ್, ಬರ್ತಾರೆ, ಒಪ್ಕೊಂಡು.
ಅವ್ರು ಬರ್ತಾರೆ ಹೋಗ್ತಾರೆ. ನಾವು ಮಿನಿಮಮ್ ಒಂದೊಂದು ಅವರ್ಗೂ ನೀರು ಹಾಕ್ಸ್ತೀರಿ, ಒಂದೊಂದು ಅವರು ಫೆನಾಯಿಲು ನೀರು ಹಾಕ್ಸ್ತೀರಿ. ಸ್ವಚ್ಛತೆಯಲ್ಲಿ ನಾವು ಕ್ಲೀನಾಗಿದ್ದೀರಿ. ನೀವು ಇನ್ನು ಒಳಗಡೆ ಒಂದು ಬ ಬ ಟಾಯ್ಲೆಟ್ ಇದೆ, ಈಚೆ ಒಂದಿದೆ. ನಾವಿದ್ದರೆ, ಅಧ್ಯಕ್ಷರು ನಾವಿದ್ದರೆ ನಾವು ಒಂದೊಂದು ಅವರ್ಗೂ ಅಲ್ಲಿ ನೀರು ಹಾಕಿ ಫೆನೈಲ್ ಹಾಕ್ಸ್ತೀವಿ. ಏನೋ ಅವು ಅವ್ನು ರಜಾ ಇದ್ದಾಗ ಮಾತ್ರ ಏನಾರ ಪ್ರಾಬ್ಲಮ್ ಆಗಿರ್ಬೋದು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ನಮ್ಮಲ್ಲಿ ಹಗರಣಗಳು ಅಂತ ಹೇಳ್ತಾ ಇದ್ದೀರಲ್ಲ, ನಮ್ಮಲ್ಲಿ ಏನು ಹಗರಣ ಇಲ್ಲ.
ಅಲ್ಲ ಸರ್, ಇಲ್ಲಿ ಗ್ರಾಮಸ್ಥರ ಮಾತಾಡಿದ್ಕಲ್ವಾ ಸರ್ ನಾವು ಇಲ್ಲಿ ನಡೆದಿದೆ ತಾನೆ, ನಿಮ್ಮ ಮುಂದೆನೆ ನಡೆದಿದೆ ತಾನೆ ಅದು ಅಲ್ವಾ?
ಅವ್ರು ಹೇಳ್ತಾರೆ, ಅವ್ರು ತಪ್ಪೇನಿಲ್ಲ, ಕೇಳಿದ ತಪ್ಪೇನಿಲ್ಲ. ಅಲ್ಲಲ್ಲ, ಮುಂದೆ ನಡೀತು. ಅವನಿಗೆ ಅವ್ರಿಗೆ ಏನು ಗೊತ್ತಾ, ಅರಿವಿರಬೇಕು. ಇಲ್ಲಿ ಬರೋದು ಕೋಟಿಗಳು ಬರಲ್ಲ.
ಅಲ್ಲ, ಗ್ರಾಮಸ್ಥರಿಗೆ ಅವ್ರು ಹೇಳ್ಕೊಡೋದು ಇವ್ರು ಹೇಳ್ಕೊಡೋದು ಏನು ಇದಿರಲ್ಲ.
ಅಲ್ಲ ಅಲ್ಲಲ್ಲ ಅಲ್ಲ, ಗ್ರಾಮಸ್ಥರಿಗೆ ಅಂದರೆ ಅವ್ರು ಹೇಳ್ಕೊಡೋದು ಇಲ್ಲಿ ಇವ್ರು ಹೇಳ್ಕೊಡೋದು ಅಂದರೆ ಹಗರಣಗಳು ಅಂದರೆ ಹಗರಣ ಏನಾನ ಇದ್ದರೆ ಅದನ್ನು ತನಿಖೆ ಮಾಡೋ ಅಧಿಕಾರಿಗಳವರೇ, ಲೋಕಾಯುಕ್ತವರೇ, ಎ ಸಿ ಬಿ ಅವರೇ, ನಮ್ಮ ಇ ಒ ಸಾಹೇಬ್ರವರೇ, ಜಿಲ್ಲಾ ಪಂಚಾಯತಿ ಅವರೇ, ಅವ್ರು ಕೊಟ್ಟು ತನಿಖೆ ಮಾಡಿಸ್ಲಿ. ಹಾಗೆ ತಾನೇ ಹಗರಣ ಏಕಾಏಕಿ ಹಗರಣ ಅಂದ್ಬಿಟ್ರೆ ಆಗುತ್ತಾ?
ಖಂಡಿತ
ತನಿಖೆ ಮಾಡಿಬಿಟ್ಟ ಮೇಲೆ ಒಂದು ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಹಗರಣ ಆಗೈತೆ ಅಂತ ಹೇಳಬೇಕು. ಸುಮ್ಮ ಸುಮ್ಮನೆ ಹಗರಣಗಳಾಗೈತೆ ಅಂದ್ಬಿಟ್ರೆ ಏನು ಹಗರಣ ಆಗುತ್ತೆ? ಪಂಚಾಯತಿನಲ್ಲಿ ಏನು ಹಗರಣ ಆಗೋಕ್ಕಾಗಲ್ಲ. ಮೆಂಬರ್ಸು ಇಪ್ಪತ್ತೈದು ಜನ ಇರ್ತಾರೆ, ಒಬ್ರಿದ್ದಂಗೆ ಒಬ್ರು ಇರಲ್ಲ, ಅವರೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆಮೇಲೆ ಅಧ್ಯಕ್ಷರದ್ದು ಒಬ್ರದ್ದೇ ಚೆಕ್ ಪವರ್ ಅಲ್ಲ, ಪಿ ಡಿ ಓದು ಚೆಕ್ ಪವರು, ಆಮೇಲೆ ಏನು ಮಿನಿಟ್ ಆಗೋದು ಸೆಕ್ರೆಟ್ರಿ ಅವರು, ಆಮೇಲೆ ಒಂದು ಬಿಲ್ ಬರೀಬೇಕೆಂದರೆ ಇಂಜಿನಿಯರು, ಆಮೇಲೆ ಒಂದು ಆಕ್ಷನ್ ಪ್ಲಾನ್ ಮಾಡಬೇಕಂದ್ರೆ ಯುವ ಸಾಹೇಬರು ಜಿ ಜಿಲ್ಲಾ ಪಂಚಾಯತಿನಿಂದ. ಇಷ್ಟು ಜನಕ್ಕೂ ಕಣ್ಣು ತಪ್ಪಿಸಿ ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಯಾರೋ ಹೇಳ್ತಾರೆ, ಅವರು ಹೇಳಿದ್ದನ್ನು ನಾವು ಕೇಳೋಕೆ ನಾವು ಏನು ನಾವು ಕೇಳೋಕ್ಕಾಗಲ್ಲ. ಯಾಕಂತೀರ ನಾವು ಮಾಡೋಕ್ಕಿಲ್ಲ, ಮಾಡೋಕ್ಕಾಗೋದೇ ಇಲ್ಲ. ಅಧಿಕಾರಿಗಳು ಅಜ್ಜೆ ಅಜ್ಜಕ್ಕೂ ಒಂದು ವಾರಕ್ಕೆ ಇಬ್ಬರು ಮೂವರು ಬಂದು ಬರ್ತಾ ಇರ್ತಾರೆ, ಆಡಿಟ್ ಮಾಡ್ತಾರೆ, ಎಲ್ಲ ತನಿಖೆ ಮಾಡ್ತಾರೆ.
ಆಡಿಟ್ ವರ್ಷಕ್ಕೊಂದ್ಸಾರಿ ಆಡಿಟ್ ಇದೆ.
ಯಾವ ಥರ ಏನು ಹಗರಣ ಮಾಡೋಕ್ಕಾಗಲ್ಲ. ನಾನು ಈ ಪಂಚಾಯತಿನಲ್ಲಿ ಇಪ್ಪತ್ತ್ಮೂರನೇ ವರ್ಷ, ಇದು ಇಪ್ಪತ್ತ್ಮೂರನೇ ವರ್ಷ ಮಾಜಿ ಅಧ್ಯಕ್ಷನು, ಇಪ್ಪತ್ತ್ಮೂರು ವರ್ಷ ನಾನು ಈ ಪಂಚಾಯತಿನಲ್ಲಿ ಇದ್ದೀನಿ, ಐದನೇ ಸಲ ಗೆದ್ದಿರೋದು. ಈ ಹಗರಣಗಳು ಹಗರಣಗಳು ಸುಮ್ಮನೆ ಹೇಳ್ಕೊಂಡು ಹೋಗ್ತಾರೆ ಹೊರತು ಯಾರೋ ಹೊಟ್ಟೆ ಉರಿ ಇರೋರು ಅಷ್ಟೇ. ಹೊಟ್ಟೆ ಉರಿ ನಾನು ನನ್ನ ಕಡೆ ಒಂದು ಬೆಳ್ಳು ತೋರಿಸಿದ್ರೆ ಅವ್ರ ಕಡೆ ನಾಲ್ಕು ಬೆಳ್ಳು ತೋರಿಸ್ತಾರೆ, ನಮ್ಮ ಕಡೆ ಒಂದು ಬೆಳ್ಳು ತೋರಿಸ್ತಾರೆ. ಅದನ್ನು ನಾವು ತಿಳ್ಕೊಂಡು ಮಾತಾಡಬೇಕು. ಇಲ್ಲಿ ಹಗರಣಗಳು ಮಾಡೋಕೆ ಒಂದು ನೂರು ಕೋಟಿನೋ ಇನ್ನೂರು ಕೋಟಿನೋ ಯಾವುದೋ ವಾಲ್ಮೀಕಿ ಹಗರಣ ಅದು ಇದು ಐತೆ ಅಲ್ಲ, ಒಂದು ಸಾವಿರಾರು ಕೋಟಿ ಇದ್ದರೆ ನಾವು ಮಾಡಿಬಿಡೇರಿ, ಏನೋ ಒಂದೇ ಸಲ ಹಗರಣ ಮಾಡಿಬಿಟ್ಟು ನೆಮ್ಮದಿಯಾಗಿ ಇದ್ಬಿಡೋಣಂತೆ. ಇಲ್ಲಿ ಬರೋದು ಒಂದು ಒಂದೂವರೆ ಕೋಟಿ ಸಾರ್ವಜನಿಕರದು. ನೀರು ನೋಡಬೇಕು. ಈಗ ಸಲ ಈ ಕಲ ಬೀ ಈ ಸಲ ಭೀಕರವಾದ ಬರಗಾಲ ಬಂತು ನೀರ್ದು. ನಾವು ನೀರು ಮೇಂಟೈನ್ ಮಾಡಿ ಮಾಡಿರೋದೇ ನಮ್ಮ ದೊಡ್ಡ ಸಾಹಸ. ನಮ್ಮ ಕೆಲಸಗಳು ಇಲ್ದಿದ್ರೂ ಕೆಟ್ಟಲು ಅಂತ ಹೇಳ್ಬಿಟ್ಟು ನೀರ್ದು ನಾವು ಮೇಂಟೈನ್ ಮಾಡಿದ್ರಿ. ಅಷ್ಟೊಂದು ಬರಗಾಲ ಯಾವತ್ತೂ ನಾನು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಇಷ್ಟೊಂದು ಬರಗಾಲ ನೋಡಿಲ್ಲ ನೀರಿಂದು. ಇಷ್ಟೆಲ್ಲನೂ ನಾವು ಇಪ್ಪತ್ತೈದು ಜನ ಮೆಂಬರ್ಸು ಅಧ್ಯಕ್ಷರ ಸಮ್ಮುಖದಲ್ಲಿ, ಪಿ ಡಿ ಒ ಸಮ್ಮುಖದಲ್ಲಿ ಪಂಚಾಯತಿನಿ ಯಶಸ್ವಿಯಾಗಿ ನಡ್ಕೊಂಡೋಗಿದ್ದೀರಿ. ಇವತ್ತಿಗೂ ನಮ್ಮ ಪಂಚಾಯತಿಗೆ ಕಪ್ಪು ಚುಕ್ಕೆ ಅನ್ನೋದಿಲ್ಲ. ಯಾವ ಯಾ ಇಪ್ಪತ್ತೈದು ಮೂವತ್ತು ನಲ್ವತ್ತು ವರ್ಷದಿಂದನೂ ಒಂದು ಒಂದು ಪೇಪರಲ್ಲಿ ಒಂದು ಈ ಥರ ಹಗರಣ ಅಂತ ಹೇಳ್ಬಿಟ್ಟು ನಮ್ಮ ಪಂಚಾಯತಿ ಕಪ್ಪು ಚುಕ್ಕೆ ಇಲ್ಲ. ಮುಂದೇನು ಕಪ್ಪು ಚುಕ್ಕೆ ಇಲ್ದಿರ ನಮ್ಮ ಪಂಚಾಯತಿ ನಡ್ಸ್ಕೊಂಡು ಹೋಗ್ತೀರಿ ಅಂತ ನಾನು ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.
Okay sir, thank you.